Hi friends, Kubi ಕಿಚನ್ಗೆ ಸ್ವಾಗತ. ಇವತ್ತು ಬೆಣ್ಣೆಯಿಂದ ಮರಳು ಮರಳಾಗಿ ತುಪ್ಪ ಮಾಡೋದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ಒಂದು ಟೀ ಸ್ಪೂನಷ್ಟು ಹಸಿ ಮೆಂತ್ಯ, ಹುರ್ಕೊಳ್ಳೋದು ಬೇಡ, ಪುಡಿನೂ ಬೇಡ. ಒಂದು ಚಿಟಿಕಿ ಅರಿಶಿನ ಪುಡಿ, ಒಂದು ವೀಳ್ಯದೆಲೆ, ಒಂದು ಸ್ವಲ್ಪ ಒಂದು ಕೆ ಜಿ ಬೆಣ್ಣೆ ಆಗಿರೋದ್ರಿಂದ ಇಷ್ಟು ಸಾಕು. ನುಗ್ಗೆ ಸೊಪ್ಪು ಒಂದು ಸ್ವಲ್ಪ, ಒಂದು ನಾಲ್ಕೈದು ಕಾಳು ಕಲ್ಲುಪ್ಪು, ಎರಡು ಮೆಣಸಿನ್ಕಾಯಿ, ಒಂದು ಗುಂಟೂರು, ಒಂದು ಬ್ಯಾಡಗಿ, ಇಷ್ಟು ಪದಾರ್ಥಗಳು ಸಾಕು. ಈಗ ಒಂದು ಕೆ ಜಿ ಬೆಣ್ಣೆನ ನೀಟಾಗಿ ಮೂರು ಸತಿ ತೊಳೆದು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಗ್ಯಾಸ್ ಹಚ್ಬಿಟ್ಟು ಬೆಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ. ನೋಡಿರಿ, ಈ ಥರ ಕಾಯ್ತಾ ಇದೆ. ಇದು ಕಾಯೋ ಹೊತ್ತಿಗೆ ಈ ಥರ ಎಲ್ಲ ಕ್ಲೀನಾಗಿ ಕರಗಿಸ್ಬೇಕು. ಈ ರೀತಿ ಕರ್ಕೊಂಡಿದೆ, ನೊರೆ ಬರ್ತಾ ಇದೆ. ಈ ಸಮಯದಲ್ಲಿ ಅರಿಶಿನ ಪುಡಿ, ಎರಡು ಒಣಮೆಣಸು, ಒಂದು ವೀಳ್ಯದೆಲೆ, ಆಮೇಲೆ ನುಗ್ಗೆ ಸೊಪ್ಪು, ಒಂದು ಕೆ ಜಿಗೆ ಇಷ್ಟು ಸಾಕು ನುಗ್ಗೆ ಸೊಪ್ಪು, ಆಮೇಲೆ ಕಲ್ಲುಪ್ಪು, ಆಮೇಲೆ ಮೆಂತ್ಯಕಾಳು. ಇವೆಲ್ಲ ಎಷ್ಟು ಆರೋಗ್ಯಕರವಾದಂಥ ಪದಾರ್ಥಗಳು ಅಂತ ನಿಮಗೆ ಗೊತ್ತಿದೆ. ನುಗ್ಗೆ ಸೊಪ್ಪು ಎಷ್ಟು ಮುನ್ನೂರು ಕಾಯಿಲೆಗೆ ಔಷಧಿ, ವೀಳ್ಯದೆಲೆ ಅದು ಕೂಡ ಎಂಥ ಒಳ್ಳೆಯ ಔಷಧಿ ಪದಾರ್ಥ ಅದು. ಆಮೇಲೆ ಮೆಂತ್ಯಕಾಳು ಅದು ಕೂಡ ತುಂಬ ಅಂದರೆ ತುಂಬ ಪದಾರ್ಥ, ಒಳ್ಳೆಯ ಪದಾರ್ಥ ಆಹಾರದ್ದು. ನೋಡಿರಿ, ಇದನ್ನೆಲ್ಲ ಹಾಕಿ ಕುದಿಸ್ತಾ ಇದ್ದೀನಿ ಹತ್ತು ನಿಮಿಷ. ಇದು ಶುದ್ಧವಾದ ಬೆಣ್ಣೆ, ಹಸುವಿನ ಬೆಣ್ಣೆ, ಆದ್ದರಿಂದ ಬೇಗ ಹತ್ತು ನಿಮಿಷ ಸಾಕು. ನೋಡಿ, ಸುತ್ತ ನೊರೆ ಬಂದಿದೆ. ಈ ಪದಾರ್ಥಗಳು ಈ ಕಲರ್ ಬರಬೇಕು ಈ ಥರ. ಇದು ಫಿಫ್ಟಿ ಪರ್ಸೆಂಟ್ ಕಾಯ್ತಾ ಇದೆ ನೋಡಿರಿ, ಈ ಥರ. ಈಗ ಫಿಫ್ಟಿ ಪರ್ಸೆಂಟ್ ಕಾದಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಕಾಯಬೇಕು. ನುಗ್ಗೆ ಸೊಪ್ಪು ಮುನ್ನೂರು ಕಾಯಿಲೆಗೆ ಔಷಧಿ, ಎಷ್ಟು ಚೆನ್ನಾಗಿದೆ ನೋಡಿರಿ. ನಾರ್ಮಲಾಗಿ ಒಂದು ತುಪ್ಪ ಕಾಯಿಸ್ಬೇಕಾದ್ರೆ ಈಗ ಅರಿಶಿನ ಉಪ್ಪು ಹಾಕೋದು ಮಾಮೂಲಿ. ಈ ಪದಾರ್ಥಗಳ ನಿಮ್ಮ ಇಷ್ಟ ಅನುಸಾರವಾಗಿ ಹಾಕ್ಕೊಳ್ಳೋದು. ಇದು ಎಷ್ಟು ಆರೋಗ್ಯಕರವಾದಂಥ ಪದಾರ್ಥಗಳು ಅಂತ ಗೊತ್ತಿದೆ. ಈ ಪದಾರ್ಥಗಳನ್ನ ಹಾಕಿ ತುಪ್ಪ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಇವಾಗ ತುಪ್ಪ ಎಲ್ಲ ಕಾದಾಗಿದೆ. ಮರುದಿನ ನೋಡಿ, ಈ ಥರ ತಣ್ಣಗಾಗಿದೆ, ಮರಳು ಮರಳಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಮರಳು ಮರಳಾಗಿ ಎಷ್ಟು ಚೆನ್ನಾಗಿದೆ. ಈ ತುಪ್ಪ ತಿಂದರೆ ಯಾವ ಪ್ರತಿಯೊಬ್ಬರು ತಿನ್ಬೋದು, ಬಾಣಂತಿಯರು ಯಾರು, ಪ್ರೆಗ್ನೆನ್ಸಿಯರು ಎಲ್ಲರೂ ಕೂಡ ಈ ತುಪ್ಪನ ಈ ಥರ ಕಾಯಿಸ್ಕೊಂಡು ತಿನ್ಬೋದು. ಯಾವ ತೊಂದರೆ ಏನು, ಕೆಮ್ಮು ಶೀತ ಏನೂ ಆಗಲ್ಲ. ನೋಡಿರಿ ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.